ಮಗಳೇ, ಫೋನ್ ಮಾಡಿದ್ದೆ, ನಾನು ನೋಡಿರ್ಲಿಲ್ಲ. ಇಲ್ಲೇ ತಳಗ ಹಾಲಲ್ಲಿಟ್ಟು ಮ್ಯಾಲಿದ್ದೆ, ನಾನು ನೋಡಿರ್ಲಿಲ್ಲ. ಅದಕ್ಕೆ ಈಗ ಕಾಲ್ ಮಾಡಿದೆ. ಹಾಂ, ಆರಾಮದಿಲ್ಲ? ಆರಾಮಾಗಿ ಮುಟ್ಟಿದ್ರೆ ಫೋನ್ ಮಾಡಲಿಲ್ಲಲ್ವ ನೀನು? ಈಗ ಮಾಡಿ. ಹಾಂ, ಹೋಗಿ ಯಾವ ಒಂದು ಮುಂಜಾನೆ ಹೋಗಿರಿ, ಫೋನ ಮಾಡಿಲ್ಲ. ಹಾಂ, ಮಾಡಿದ್ದೆ, ಅದ ನೋಡಿದೆ, ಮಿಸ್ ಕಾಲ್ ಇತ್ತು. ಈಗ ಮಾಡಿ, ಈಗ ಒಂದು ಅರ್ಧ ತಾಸು ಆತು. ಏನೇನಾತಲ್ಲಿ? ಹಾಂ, ಹೌದಾ? ಭಾಳ ಚಲೋ ಅದಾರ, ಚಲೋ ಆತವಾ ಯವ್ವ. ನಾನು ಅದ ಚಿಂತೆ ಮಾಡಕತ್ತಿದ್ದೆ, ಏನಾತ ಏನಂತಂದು. ಆಯ್ತು, ಬರ್ತೀರಿ? ಆಯ್ತು ಸದ್ದ. ಆಯ್ತಾಯ್ತು, ಬರ್ರಿ. ಹಾಂ, ಯಾ ಎಷ್ಟು ಮಂದಿ ಬರ್ತೀರಿ? ಹೌದಾ? ಹಾಂ, ನಾಲ್ಕೈದು ಮಂದಿ ಅಕ್ಕಿರಾ? ಆಯ್ತಾ, ಬರ್ರಿ. ಹಾಂ, ಕಾಯ್ತಿರ್ತೀನಿ. ಏನು ಮಾಡಲಿ ನಾಷ್ಟ ತಿನ್ನಾಕ? ಹೌದಾ? ಹ್ಞೂ, ಆಯ್ತಾ, ಮಾಡಿಟ್ಟಿರ್ತೀನಿ. ಹಾಂ, ಇಲ್ಲಿ ಕೆಲಸದಕ್ಕಿಗೆ ಹೇಳ್ತೀನಿ, ಎಲ್ಲ ಮಾಡ್ತಾಳೆ. ಆಯ್ತು, ನೀವು ಜಲ್ದಿ ಬಂದ್ಬಿಡ್ರಿ. ಹಾಂ, ಒಂದುಡ್ಲೆ ಬರ್ರಿ, ಮತ್ತು ಮಳೆ ಅದು ಚಾಲೂ ಆಗುತ್ತೆ. ಹಾಂ, ಬಂದ್ಬಿಡ್ರಿ. ಆ ಕಾರ್ ಡ್ರೈವರ್ನ ಅದರಲ್ಲಿ ಅವ್ರ ಫ್ರೆಂಡ್ಸ್ ಯಾರೋ ಇರ- ಅದಾರಂದೆಲ್ಲ, ಅವ್ರನ್ನೆಲ್ಲ ಅದ್ರ ಕಳಿಸು. ಅವ್ರ ಕಾರಲ್ಲಿ ನೀವೆಲ್ಲರೂ ಬರ್ರಿ. ಹಾಂ, ಹ್ಞೂ, ಆಯ್ತು ಮಗಳೇ, ಹುಷಾರು. ಹಾಂ, ಆಯ್ತಮ್ಮ. ಹ್ಞೂ. ಅಪ್ಪ ಭಗವಂತ, ನನ್ನ ಮಗನ ಒಳ್ಳೆಯ ಮನೆಗೆ ಸೇರ್ಸಕತ್ತಿ, ಅದೇ ಒಂದು ದೊಡ್ಡ ಖುಷಿಯಪ್ಪ. ನಿನಗೆ ಎಷ್ಟು ನಾನು thanks ಹೇಳಿದ್ರು ಕಡಿಮೆನೇ. ಹಾಂ, ಅತ್ತಿ ಚಲೋ ಅದಾಳಂತ, ಮಾವ ಚಲೋ ಅದಾನಂತ, ಹಾಂ, ನಾದ್ನಿ ಚಲೋ ಅದಾಳಂತ, ಎಲ್ಲರೂ ಚಲೋ ಅದಾರ. ಒಳ್ಳೆ ಗಂಡನ್ನ ಕೊಡಾಕತ್ತಿ. ಆನಂದನಂತ ಹುಡುಗ ಹುಡುಕಿದ್ರು ಸಿಗಂಗಿಲ್ಲ. ಯಾ ಆಸ್ತಿ ಅಂತಸ್ತು ತೊಗೊಂಡು ಏನು ಮಾಡಬೇಕು? ಒಳ್ಳೆ ಜನ ಇದ್ರೆ ಸಾಕು. ಹಾಂ, ಒಂದು ಕಂಪ್ನಿ ಸಿವ ಅವ, ನಮ್ಮ ಕಂಪ್ನಿನೇ ಅವ ನೋಡ್ಕೊಂಡು ಹೋದ್ರೆ ಸಾಕು. ಅವ ನೋಡ್ಕೊಂಡು ಹೋಗ್ತಾನೆ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಭಾಳ ಅವನ ಹತ್ರ ಸ್ವಾಭಿಮಾನ ಜಾಸ್ತಿ ಐತಿ. ನೋಡೋಣ, ಇರುತ್ತಾನ ನಾನು ನೋಡ್ಕೊಂಡು ಹೋಗ್ತೀನಿ, ಆಮೇಲೆ ಅವ್ರಿಗೆ ಎಲ್ಲ ಎಲ್ಲ ನೋಡ್ಕೊಂಡು ಹೋಗ್ಲಿ. ಒಟ್ಟು ನನ್ನ ಮಗಳನ್ನ ಚಂದ ನೋಡ್ಕೊಂಡು ಹೋದ್ರೆ ಸಾಕು. ದೇವರೇ, ನಿನಗೆ ಕೋಟಿ ಕೋಟಿ ಧನ್ಯವಾದಗಳು ಭಗವಂತ. ಇಂಥ ಮನೆ ಸೇರಿಸಿದೆಲ್ಲ ನನ್ನ ಮಗಳನ್ನ, ಅದೇ ಒಂದು ದೊಡ್ಡ ಖುಷಿ ನನಗಂತೂ. ಇವತ್ತು ಭಾಳ ಖುಷಿ ಆಗತೈತಿ. ಮಮ್ಮಿ, ನಾವು ಬಂದೇವಿ, ಬರ್ರಿ. ಉಷಾ, ಬನ್ರಿ. ಮಮ್ಮಿ, ನಾಷ್ಟದ ಎಲ್ಲ ರೆಡಿ ಮಾಡಿಲ್ಲ ಇವರೆಲ್ಲರೂ. ನಮಸ್ಕಾರ ಎಲ್ಲರಿಗೆ, ಬರ್ರಿ, ಕೂತ್ಕೋ ಬರ್ರಿ. ಜೈ, ನೋಡ್ದೆ ಮನೆ ಎಷ್ಟು ದೊಡ್ಡದೈತಿ. ಇವ ನಮ್ಮ ಬಂಗಾರಕ್ಕನ್ಕಿಂತ ಶ್ರೀಮಂತರದಾರ್ಲೇ ಇವರು. ಯಪ್ಪ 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 ಯಪ್ಪ, ಬ ಎಷ್ಟು ಪುಣ್ಯ ಮಾಡಿದ್ನೇನ ನಮ್ಮ ಆನಂದ. ನಮ್ಮ ಬಂಗಾರಕ್ಕ ಇಂಥ ಮನಿ ಹೆಣ್ಣು ತಗೊಳಕ ಭಾಳ ಪುಣ್ಯ ಮಾಡ್ಯಾರ ಬಿಡವ ನಮ್ಮ ಬಂಗಾರಕ್ಕ. ಹಾಂ, ಆನಂದ ಅಂತೂ ಇಂಥ ಹುಡುಗಿ ಮಾಡ್ಕೊಳಕ ಭಾಳ ಪುಣ್ಯ ಮಾಡ್ಯಾನ. ಯಪ್ಪ ದೇವ್ರೇ, ಎಷ್ಟು ಮನಿ ನೋಡ ನೀನು. ಹಾಂ, ಹಂಗ ತೆಳಗಿಟ್ಕೊಂಡು ಊಟ ಮಾಡ್ಬೇಕು, ಅದು ರೊಟ್ಟಿ ಇಟ್ಕೊಂಡು ಅಷ್ಟು ತಳ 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 ಹೊಳ್ಯಾಕತೈತಿ. ಯಪ್ಪ, ನಾವ್ ಯಾವಾಗ ಇಂಥ ಮನೆಗೆ ಇರ್ಬೇಕ್ಲೇ ಜೈ? ಅಲ್ಲಲ್ಲ, ಹಾ ಶಿವ, ಇಲ್ಲಿ ಕರ್ಕೊಂಬಂದಿ ಕುಂದ್ರಿಸಿದಿ. ಇದು ಯಾರ ಮನಿ, ಏನ್ ಸುದ್ದಿ, ಏನು ಒಂದು ಗೊತ್ತಿಲ್ಲ. ಅದು ಒಂದು ಹುಡುಗಿ ಬಂತು, ಒಳಗೊಡೋತು. ಹಾ, ಈ ಆನಂದ್ ಅಂತೂ ಸುಮ್ಮನೆ ನಿಂತಾನ. ಏನು ನನಗೇನು ಲೆಕ್ಕ ಬಗ್ಗೆ ಹರಿಯಕತ್ತಿಲ್ಲ. ಕರ್ಕೊಂಬಂದು ಇಲ್ಲಿ ಕುಂದ್ರಿಸಿದಿ, ಏನ್ ವಿಷಯ?
ಯಮ್ಮ, ಇದು ಆ, ಏನಂತ ಹೇಳಪ್ಪ ಮಾರಾಯ, ಇದು ಆ, ನಾನು ಲಗ್ನ ಮಾಡ್ಕೋತೀನಿಲ್ಲ ಆ ಹುಡುಗಿ ಮನಿ ಇದು. ಮನಿ ನೋಡಕ್ ಬಂದೇವಿ.
ಹೌದನ? ಇಲ್ಲಿ ಮಗ್ಳಿ ನಿಂತಾಳಲ್ಲ, ಅದ ಹುಡುಗಿನ ನೋಡಕ್ ಬಂದಿಯೇನು? ಆ, ಇಬ್ಬಿಬ್ರದ್ದು ಈಡು ಜೋಡು ಭಾಳ ಚಂದ ಐತಪ್ಪ. ಹಾ, ಆದ್ರ ಏನು ಎರಡು ಜುಟ್ಟ ಕಟ್ಕೊಂಡೈತಲ್ಲ ನಿಮ್ಮ ಹುಡುಗಿ? ಹಾ, ಅಯ್ಯ, ಆ ಜುಟ್ಟ ಬೀಚಿ ಒಂದು ಜಡಿ ಹಾಕು ಅಂತ ಹೇಳಿ, ಚಂದ ಕಾಣಿಸುತ್ತೆ. ಹಾ, ಚಂದ ಐತಿ ಬಿಡಪ್ಪ, ಇಬ್ರು ಜೊತೆಲೇ ನಿಂತಿರಿ. ಹಾ, ಬಾಳ ನಂದ ಕಣ್ಣು ಬೀಳ್ತೈತಿ ನೋಡ್, ಭಾಳ ಚಂದ ಐತಪ್ಪ ಜೋಡಿ. ಜೈ, ನೋಡ್ಲೆ ಅಲ್ಲಿ ಯವ್ವ, ಆಕಿ ಹುಷಾರಾಣಿ ರಾವ್ ಆಕಿ ಏಳ್ಲೆ ನೀನರ ಯವ್ವ.
ಯವ್ವ, ಅಲ್ವಾ ಯವ್ವ, ಈ ಮುದುಕಿ ಕಿವುಡ್ ಲೊಟ್ಟಿ ಮುರ ಬೆಟ್ಟಿ ಇದು ಎಲ್ಲಿ ಹೋದ್ರು ಹಿಂಗ ನೋಡು. ಏನಾರ ಅಂದ್ರ ಯವ್ವ ಬಂಗಾರಕ್ಕೆ ಸಿಟ್ಟಿಗಿರ್ತಾಳೆ. ಸುಮ್ ಕುಂದ್ರಕ ಹಾಕತ್ತಿಲ್ಲ ನನಗೆ. ಜೈ ನೋಡ್ಲಿ ಅಲ್ಲಿ ಯವ್ವ, ಈಕಿನ ಲಗ್ನ ಮಾಡ ಮುದುಕಿನ ಲಗ್ನ ಮಾಡಕತ್ತಲ್ಲ ಬಿಡು. ಹಾ. ಹೌದಲ್ಲ ಯವ್ವ? ಹಾ ಯವ್ವ, ಹುಷಾರಾಣಿನ್ ಬಿಟ್ಟು ಹುಷಾರಾಣಿ ನಾವು ಗಂಟ ಹಾಕ್ತಾಳೆ ಏನೋ ಮುದುಕಿ. ಹಾ ಈಗ ಏನಾರ ಅಂತೀಯ ಮತ್ತೆ ನಮ್ಮ ಏನಾರ ಏನಾರ ಅನ್ನತ್ತ ಯವ್ವ ಮರ್ಯಾದೆ ಕಳಿತೀವಿ. ಸುಮ್ ಕುಂತ ಬಿಡ್ಲಿ, ಆಸೆ ನಮ್ಗೆ ಯಾಕ್ ಬೇಕು? ಏನ ಕರ್ಕೊಂಬಂದಾರ ಸುಮ್ನಿರು. ಆ ಪಾತಿ ಪದ್ದಿ ಈ ಮಲ್ಲಿ ಏನ ಇರ್ಬೇಕಾಗಿತ್ತು. ಹಾ ಬಾರಿ ಇರ್ತಿತ್ತು. ಅಲ್ಲ ಶಾಂತಿ ಕರ್ಕೊಂಡ್ ಬಂದಿದ್ದೇವಿ, ಎಲ್ಲಿ ಹೋಗ್ಯಾಳ? ಸುಮ್ನೆ ಕುಂತೀವಲ್ಲ ನಾವು. ಶಾಂತಿ ಯವ್ವ, ಅವ್ರ ಮಂದಿ ಮಕ್ಕಳು ಯಾರ ಇಲ್ಲ ಅದಾರಂತವ ಯವ್ವ. ಹಾ ಆ ಹುಡುಗ ಬಂದ್ ನಿಂತಿತ್ತಲ್ಲಿ, ಹಂಗ ಗಾಡಿ ಹಿಡಿಯನ ಬರಕತ್ತಿ ಬಾ ಯಾಕಂತ ಕರ್ಕೊಂಡು ಹೋಗ್ಬಿಟ್ ನಾವ. ಹಿಂದಗಡೆ ಬರ್ತಾಳೆ ಏನ್ ಮಾಡ್ತಾಳೆ, ಫೋನ್ ಮಾಡೋಣ ಬಿಡು, ಬರ್ತಾ ಹೋಲ್ ಬಿಡು. ಯಾಕ ಸುಮ್ನೆ ಸುಮ್ನೆ ಈಗ ನಾವು ಬಂದೇವಲ್ಲ ಬಿಡು. ಹಿಂದಗಡೆ ಎಲ್ಲ ಹೋಗಿ ಅಲ್ಲಿ ಸುದ್ದಿ ಮುಟ್ಸಿದ್ರಾತ, ಏನೇನ್ ನಡೀತು ಏನೇನ್ ಆತ ಅನ್ನೋದು. ಆ, ನಾವಿಬ್ರು ಇವ್ರು ಇದ್ದಂಗಲ್ಲ, ಹಾ ವಾರ್ತೆ ಹೇಳೋರು ನಾವು, ಸುಮ್ ಕುಂದ್ರು.
ಯಮ್ಮ, ಅವರು ನಮ್ಮ ಹುಡುಗಿ ತಾಯಿಯವ್ರವರು, ನೀ ಏನೋ ಹಂಗೆ ಅನ್ನಕ್ಕೆ ಹೋಗ್ಬೇಡ, ಸುಮ್ ಕುಂದ್ರಬೇ.
ಯವ್ವ ಇದೇನ ಯವ್ವ ಕರ್ಮ, ಈ ಮುದುಕಿಗೇನ ಕಿವಿ ಕೇಳಂಗಿಲ್ಲ ಏನ? ನನ್ನ ಹುಡುಗಿ ಮಾಡ್ಬಿಟ್ಲಲ್ಲ. ಏ ಅಂದ್ರೆ ನಾ ಅಷ್ಟು ಚಂದ ದಿನ ಒಂದ್ ರೀತಿ ನನಗೂ ಭಾಳ ಖುಷಿ ಆಕತೈತಿ. ಹಾ ನೋಡಲ್ಲಿ ನಾನು ಬಡ್ಕೊಂಡೆ ಕರ್ಕೊಂಡ್ ಬರೋದು ಬೇಡ ಕರ್ಕೊಂಡ್ ಬರೋದು ಬೇಡ ಅಂತ. ನೋಡಲ್ಲಿ ಯವ್ವ ಏನ ಏನೇನು ಮರ್ಯಾದೆ ಕಳಿತೈತೇನ, ಅವ್ರು ಏನು ಅನ್ಕೊಂಡ್ರೆ ಏನ. ಹಾ ಬೀಗ್ತಿಯರು ನೀವರ ಮಾತಾಡ್ರಿ, ನನಗಂತೂ ಸಾಕು ಸಾಕಾಗೈತಿ. ಒಟ್ಟ ಸುಮ್ ಕುಂದ್ರಂಗಿಲ್ಲ ನೋಡು. ಹಾ ಹೇಳಿನಿ ಒಟ್ಟ ಬಾಯ್ ಬಿಡ್ಬೇಡ ಸುಮ್ ಕುಂದ್ರ ಅಂತಂದು ಮತ್ತೆ ತಂದು ತೆಗ್ದ ಬಿಡ್ತಾಳ. ನನಗಂತೂ ಸಾಕು ಸಾಕಾಗೈತಿ. ಹೇಳ್ತೀರೇನಿಲ್ಲ?
ಅಯ್ಯ, ನಮ್ಮವ್ವ ಹೇಳಿದ್ರೊಳಗೆ ಏನು ತಪ್ಪೈತೆ ಹೇಳು, ಎಷ್ಟು ಚಂದ ಅದಾಳ ನೋಡಕ್ಕೆ. ಹಾಂ ಹಾಂ ಹೆಸರು ಏನೇನು ಕೇಳ್ತೀನಿ ನಿಂದ್ರ. ಹಾಂ ಮೇಡಮರ, ತಪ್ಪು ತಿಳ್ಕೊಬೇಡಕ್ಕೆ ಹೋಗ್ಬೇಡ್ರಿ, ನಮ್ಮವ್ವರು ಸ್ವಲ್ಪ ಹಂಗಾರಿ, ಅದು ಕಿವಿ ಕೇಳಂಗಿಲ್ಲ, ಏನೋ ಅಷ್ಟು ಗೊತ್ತಾಗಂಗಿಲ್ಲ, ಕಣ್ಣು ಅದು ಕರಿ ಚಸ್ಮಾ ಹಾಕೋತಾರಲ್ಲ, ಏನೋ ಅಷ್ಟು ಕಾಣಂಗಿಲ್ಲ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಂ, ಕಣ್ಣು ಆಪ್ರೇಷನ್ ಮಾಡ್ಸ್ಯಾರ, ಅದು ಆವಾಗ ಕರಿ ಚಸ್ಮಾ ಹಾಕಿದ್ದು ಅದು ಹಾಕ್ದಂಗೆ ಐತ್ರಿ, ಒಟ್ಟ ತೆಗಿಯಂಗಿಲ್ಲ ಅವರು. ಹಾಂ, ತಪ್ಪು ತಿಳ್ಕೊಬೇಡ್ರಿ. ಹಾಂ.
ಹಾ ನಿಮ್ಮ ಹೆಸರು ಏನಂತ ಗೊತ್ತಾಗ್ಲಿಲ್ರಿ ನಮಗೆ. ನೋಡು ನಾ ಪರಿಚಯ ಮಾಡ್ದ ಕೊಡ ಬಿಟ್ಬಿಟ್ಟಿನಿ. ಅಯ್ಯ ನನ್ನ ಹೆಸರು ಪೂರ್ಣಿಮಾ ಅಂತ ಹೇಳ್ರಿ. ಹಾ ನಿಮ್ಮ ಹೆಸರು ನೋಡ್ರಿ? ನನ್ನ ಹೆಸರು ಬಡ್ಡಿ ಬಂಗಾರಮ್ಮ ಅಂತ. ಹಾ ಯಾಕಂದ್ರೆ ನಾ ಬಡ್ಡಿ ಕೊಡ್ತೀನಿ ಅಂತೇಳಿ ಎಲ್ಲರೂ ಬಡ್ಡಿ ಬಂಗಾರಮ್ಮ ಅಂತಾರೆ. ನನ್ನ ಹೆಸರು ಬಂಗಾರಮ್ಮ ಅಂತ. ಇವರು ನಮ್ಮ ಮನೆಯರು ಶಿವನಗೌಡ್ರು ಅಂತ. ಇವ್ರು ನಮ್ಮಿಬ್ರು ಗೆಳತಿಯರು ಆಶಾ ಜಯಕ್ ಅಂತ. ಅವ್ರು ನಮ್ಮ ಅತ್ತಿಯರು ರಂಗಮ್ಮ ಅಂತ ಹೇಳ್ರಿ. ನನ್ನ ಮಗ ಅದಾನ್ರಿ ನಮ್ಮ ಚೇತನ್ ಅಂತಂದು. ನನ್ನ ಮಗಳ ಅದಾಳ್ರಿ ವೀಣಾ. ಬರ್ತೀನಿ ಅಂದ್ಲು, ಬರ್ಲಿಲ್ರಿ ಆಕೆ, ಏನ ಕೆಲಸ ಐತೆ ಅಂತ ಹೇಳ್ಬಿಟ್ಲು. ಆ, ವೀಣಾ ಅಂತ ಅದಾಳ್ರಿ. ಆಕಿನ ದಿನ ಲಗ್ನ ಆಗಿಲ್ಲ, ಆಕಿಗೂ ನೋಡಕತ್ತೀವಿ. ಆ, ನಾನು ಬಡ್ಡಿ ಆಡ್ತೀನಿ ರೀ. ಊರಾಗೆಲ್ಲ ಬಡ್ಡಿ ಕೊಡ್ತೀವಿ. ಆ, ಇನ್ನೇನು ನಮ್ದು ಹೊಲ ಒಂದು ಮೂವತ್ತೈದು ಎಕರೆ ಐತ್ರಿ. ಅಂದ್ರೆ ಊರಾಗ ನಮ್ಮ ಗಂಡ ಮನ್ಯಾಗ ಒಂದು ಐದು ಎಕರೆ ಐತಿ. ನಾವು ಇಲ್ಲಿ ಬಂದು ಇಲ್ಲೇ ಹೊಲ ಅದು ಮಾಡ್ಕೊಂತ ಮಾಡ್ಕೊಂತ ನಾವು ಹೊಲ ಹೊಲ ತೊಗೊಂಡು ಒಂದಕ್ಕೊಂದು ಒಂದಕ್ಕೊಂದು ಜಾಸ್ತಿ ಮಾಡ್ಕೊತ ಈಗ ಮೂವತ್ತು ಎಕರೆ ಮಾಡೇವಿ. ನಾವು ಬಡ್ಡಿ ಆಡ್ತೇವಿ. ಇದ್ದದ್ರೊಳಗೆ ಚಲೋ ಐತಿ. ನಾವು ಬಾಳಿ ಬೆ- ಬೆಳಿತೇವಿ, ಆ, ಕಬ್ಬು ಬೆಳಿತೀವಿ, ಎಲ್ಲ ಚಲೋ ಐತ್ರಿ. ನಿಮ್ಮ ಮಗಳು ನಮ್ಮ ಮನೆಗೆ ಬಂದ್ರೆ ಚಂದಾಗ ಇರ್ತಾಳ ಅನ್ನೋದು ನಂಬಿಕೆ ಐತಿ. ನನ್ನ ತಾಯಿ ಥರ ನಾನು ಅವಳಿಗೆ ಇಷ್ಟಂತ್ರ ಐತಿ ನೋಡ್ರಿ. ನೋಡ್ರಿ ನಮಗೆ ಆಸ್ತಿ ಅಂತಸ್ತು ನನಗೆ ಇಂಪಾರ್ಟೆಂಟ್ ಅಲ್ಲ, ನನಗೆ ಮನುಷ್ಯರು ಇಂಪಾರ್ಟೆಂಟ್. ನೀವು ಭಾಳ ಚಲೋ ಅದೀರಂತ ನನ್ನ ಮಗಳು ಹೇಳಿದ್ಲು. ನನ್ನ ಮಗಳನ್ನ ನಿಮ್ಮ ಮಗಳ ಥರ ನೋಡ್ಕೊಂಡು ಹೋದ್ರೆ ಅದ ಒಂದು ನನಗೆ ಖುಷಿ, ನಮ್ಗೆ ಸಂತೋಷ. ಹಾಂ ಎಲ್ಲನೂ ನಮ್ಗೆ ಆಗತ್ತೆ. ಅದಕ್ಕೋಸ್ಕರ ನೋಡ್ರಿ ನಮ್ಗೇನು ನೀವು ಏನು ಕೊಡ್ತಿರೋ ಬಿಡ್ತಿರೋ, ನಾಳೆ ಭಾಗ ಮಾಡ್ತಿರೋ ಬೇಡ. ಹಾಂ ನಿಮ್ಮ ಮಗಗೆ ಎಲ್ಲನೂ ಕೊಡ್ರಿ, ನಾವೇನು ಇದು ಇಲ್ಲ. ನಮ್ಮ ಹಳೆಯ ದೊಡ್ಡ ಸಿವೋ ಅದನ ಕಂಪ್ನಿದು, ಅವನು ಒಂದು ಸ್ವಂತ ಮನೆ ಮಾಡ್ಕೊಂಡಾನ ಇಲ್ಲಿ. ಹಾಂ ಸಾಕು, ಏ ನಮಗೇನು ಯಾವುದೂ ಆಸೆ ಇಲ್ರಿ. ನನ್ನ ಮಗಳನ್ನ ಚಂದಾಗ ನೀವು ನೋಡ್ಕೊಂಡೋದು ಅದ ಒಂದು ದೊಡ್ಡ ಖುಷಿ ನೋಡ್ರಿ. ಹಾಂ ಇಷ್ಟ ನಿಮ್ಮ ಕಡೆ ನಾ ಕೇಳ್ಕೊಳ್ಳೋದು.
ಏ ವನಜಾಕ್ಷಿ, ಬಾಯ್ಲಿ, ಚಾ ತಗೊಂಡ್ ಬಾಯ್ಲಿ. ಹಾಂ ಹತ್ತಿರ ಇದ ನೋಡ್ರಿ ನಮ್ಮ ಸಣ್ಣ ಮನಿ. ಹಾಂ, ಇಷ್ಟ ಆತ್ರಿ ನಿಮ್ಗೆ ನಮ್ಮ ಮನಿ? ಯವ್ವ ಯವ್ವ, ಇದು ಸಣ್ಣ ಮನಿನಾ? ಹಾ, ಇಂಥ ಮನಿನ ಸಣ್ಣ ಮನಿ ಅಂತೀಯಲ್ಲ ಉಷಾ? ಏ ಭಾಳ ಚಂದ ಐತವ ನಿಮ್ಮ ಮನಿ. ಹಾ, ನಮಗಂತೂ ಭಾಳ ಇಷ್ಟ ಆತ್ ನೋಡ್. ಹಾ, ಯಾವಾಗಾರ ಬಂದು ಇರ್ತೇವ ನಿಮ್ಮ ಮನ್ಯಾಗ, ಇಟ್ಕೊಂತಿಲ್ಲ ಮನ? <laughs> ಅದಕ್ಕೇನ್ರಿ, ಬರ್ರಿ ಇರ್ರಿ, ಇದನ್ನು ನಿಮ್ಮ ಮನಿನ ಅನ್ಕೊಳ್ರಿ, ನಾವೇನ್ ಇದನ್ನ ಮಾಡಂಗಿಲ್ಲ ನೋಡ್ರಿ. ಇದು ನಿಮ್ಮ ಮನಿನ, ಇನ್ನು ಮೇಲೆ ನೀವು ಯಾರು ಬೇರೆಯವರಲ್ಲ. ಹಾ, ನಮ್ಮ ಬಂಗಾರಕ್ಕರ ಗೆಳತಿಯರಂದ್ರ ನೀವು ನಮ್ಮೋರ್ ಇದ್ದಂಗನ. ಎಷ್ಟು ಬೇಕಾದ ದಿನಾನು ಬರ್ರಿ ಇರ್ರಿ, ಏನೇನೈತಿ ಇಲ್ಲೆಲ್ಲ ಪ್ಲೇಸ್ಗಳನ್ನ ತೋರಿಸ್ತೇವಿ. ಓಡಾಡ್ಕೊಂಡು ನಮ್ಮ ಕಾರ್ ಐತಿ ಸ್ವಂತ, ಹಾ ಓಡಾಡ್ಕೊಂಡು ಬರ್ರಿ, ನಮ್ಮ ಡ್ರೈವರ್ ಇರ್ತಾನ, ಕರ್ಕೊಂಡು ಹೋಗಿ ನಿಮ್ಗೆಲ್ಲ ತೋರಿಸ್ತಾನಂತ. ನಾವೇನು ಹಂಗೆ ತಿಳ್ಕೊಳಂಗಿಲ್ಲ, ಬಂದಿರಿ.
ಆಯ್ತು ಆಯ್ತು ರೀ, ನಾನಂತರೂ ಇಲ್ಲೆಲ್ಲ ನೋಡೋದು ಭಾಳ ಐತಿ. ಬಂದು ಮೂರ್ನಾಲ್ಕು ದಿನ ಇದ್ದು ಎಲ್ಲ ನೋಡ್ಕೊಂಡು ಹೋಗ್ಬಿಡ್ತೀನಿ ನೋಡ್ರಿ. ಹಾಂ.
ಏಯ್ ಸುಮ್ಕುಂದ್ರಿ, ನಿಮಗಂತೂ ಏನು ಮಾತಾಡ್ಬೇಕು ಏನು ಮಾತಾಡೋಣ ಗೊತ್ತಾಗಂಗಿಲ್ಲ. ಹಾ, ಇದು ಒಂಥರ ಜೊಲ್ಲ ಜೊಲ್ಲಪ್ಪಿದ್ದಂಗೆ ನೀನು.
ಯಾಕಪ್ಪ ನಮ್ಮ ಮನೆ ಇಲ್ಲನ? ಹಾಂ, ಏ ಹಂಗನ್ಲಿಲ್ಲಪ್ಪ, ಇದು ನಮ್ಮ ಮನಿನ ಅಲ್ಲ. ಹಾಂ, ನಮ್ಮ ಉಷಾನ್ ಮನೆ ಅಂದ್ರೆ ಇದು ನಮ್ಮ ಮನಿನ ಇದ್ದಂಗೆ, ಇದು ನನ್ನ ಮಗಳ ಮನಿನ. ಹಾಂ
ಹೌದೌದ್ರಿ, ನೀವು ಭಾಳ ಚಂದ ಮಾತಾಡ್ತೀರಿ ನೋಡ್ರಿ. ಹಾಂ, ಮಗಳ ಅಂತ ಹೇಳಿದ್ರಲ್ಲ, ಅಷ್ಟು ಖುಷಿ ಆಯ್ತು ನೋಡ್ರಿ ನನ್ಗೆ. ಹಾಂ, ಈಕೆ ಇನ್ಮ್ಯಾಗ್ಲಿಂದ ನಿಮ್ಮ ಮಗಳ ರೀ.
ಹಾಂ, ನಾನು ಹಿಂಗೆ ರೀ, ನಾ ಭಾಳ ಚಂದ ಮಾತಾಡ್ತೀನಿ ರೀ. ಎಲ್ಲರೂ ಅಂತಾರೆ ಎಷ್ಟು ಚಂದ ಮಾತಾಡ್ತಿ, ಎಷ್ಟು ಚಂದ ಮಾತಾಡ್ತಿ ಅಂತಾರೆ ಊರಾಗ ನನಗೆಲ್ಲರೂ.
ಆಶಿ ನೋಡ್ಲಿ, ತಮ್ಮ ತಾವ ಹೊಗಳ್ಕೊಳತ್ತಾರ ಗೌಡ್ರು. ಅವ್ರಿಗೆ ಏನು ಮಾತಾಡಕತ್ತೀನಿ ಅನ್ನೋದು ಗೊತ್ತಾಗತ್ತಿಲ್ಲ. ಅವ್ರು ನೋಡಿ ಫುಲ್ ಎಲ್ಲ ಏನಂತಾರಲ್ಲ ಹಂಗಾಗ್ಬಿಟ್ಟಾರ ಅವರು. ಯವ್ವ ಸುಮ್ಕುಂದ್ರಲಿ, ನಮ್ಗೆ ಯಾಕೆ ಬೇಕು? ಮತ್ತೆ ಬಂಗಾರಕ್ಕನ ಕಿವಿ ಬಿತ್ತಂದ್ರೆ ನಮ್ಮ ಇಬ್ಬರನ್ನ ಜಾಡ್ಸಿ ಒಡೆಕ್ ಬಿಡ್ತಾಳಕಿ, ಸುಮ್ಮನಿರು. ವನಜಾಕ್ಷಿ, ನಾಷ್ಟ ಮಾಡಿದ್ಯಾ? ಎಲ್ಲ ರೆಡಿ ಐತಿಲ್ಲ? ಹಾಂ, ಬ್ಯಾಸರ ಮಾಡ್ಕೋಬೇಡ್ರಿ, ನಾವೇನು ತಿನ್ನಂಗಿಲ್ಲ ಲಗ್ನ ಆಗೋವರೆಗೂ. ಯಾಕಂದ್ರೆ ನೋಡಕ್ ಬಂದಿರ್ತೇವಲ್ರಿ, ಹಂಗೆ ಹೋಗ್ಬಿಡ್ತೇವೆ ಚಾ ಕುಡ್ದು. ನಮ್ಗೆ ಈಗ ಇನ್ನೇ ಈಗ ಬರಾಗನ ಎಲ್ಲ ಚಾ ಕುಡಿದು ಒಂದೊಂದು ದೋಸೆ ತಿನ್ಸಿದ ಆನಂದ ಎಲ್ಲ ತಿನ್ಕೊಂಡ ಬಂದ್ಬಿಟ್ಟೇವ್ರಿ. ಏನು ಬ್ಯಾಡ್ರಿ ನಮ್ಗೆ. ಒಂದು ಚಲೋ ದಿನ ನೋಡಿ ಒಂದು ಲಗ್ನ ಫಿಕ್ಸ್ ಮಾಡಿಬಿಡ್ರಿ. ಯಾಕಂದ್ರೆ ನಾವು ಇದು ಅಂದ್ರೆ ಇವತ್ತು ಶುಕ್ರವಾರ ದಿನನೇ ಇಟ್ಕೋಬೇಕಂತ ಮಾಡಿದೇವಿ. ಇವತ್ತು ಏನ್ಲಿ ಆಗ್ಲಿಲ್ಲ, ಮತ್ತು ಲಾಯರ್ನು ಇನ್ನೊಂದು ಟೈಮ್ ಬೇಕಂದ್ರೆ ಅವ್ರ ರಿಜಿಸ್ ಏನೋ ಅಂತಾರಲ್ರಿ, ರಿಜಿಸ್ ಅದೇನೋ ಮಾಡ್ತಾರಂತ. ಹಂಗಾಗಿ ಒಂದು ಗುಡಿಯಾಗ ಏನೋ ತಾಳಿ ಕಟ್ಕೊಂಡ್ಬಿಡೋಣ್ರಿ, ಅವೇನೋ ಆಶ್ರಮಕ್ಕೆ ಹೋಗಿ ಏನೇನೋ ಕೊಡ್ಬೇಕಂತ, ಅದು ಏನೇನೋ ಐತೆ ಅಂತ ಅವ್ರಿಬ್ರು ಕನಸು ಅದೆಲ್ಲ ನೆನಸಾಗ್ಲಿ. ಮತ್ತು ನಾವು ಯಾಕೆ ಇದು ಮಾಡೋಣ, ನಾವು ಗ್ರ್ಯಾಂಡಾಗ ಮಾಡ್ಬೇಕಂದೇವಿ, ಬ್ಯಾಡ ಅಂತಾರ ಅವ್ರು. ಹಾಂ, ಇದೆಲ್ಲ ಮುಗಿದ್ಮೇಲೆ ನಮ್ಮ ಊರಾಗ ಒಂದು ಊಟ ಹಾಕಿಸ್ತೀನಿ ರೀ ಎಲ್ಲರಿಗೆ. ಹಾಂ, ಅಷ್ಟೇ ರೀ. ನೋಡಿ ನೀವು ಯಾವಾಗ ಡೇಟ್ ಫಿಕ್ಸ್ ಮಾಡ್ತೀರಿ, ಚಲೋ ದಿನ ನೋಡಿ ಫಿಕ್ಸ್ ಮಾಡಿರಿ, ನಾನು ನೋಡಿ ಫಿಕ್ಸ್ ಮಾಡ್ತೇವೆ ಅಂತ. ಹಾಂ, ನಿಮ್ಗೆ ನಾನು ಫೋನ್ ಮಾಡ್ತೀನಿ, ನೀವು ಏನು ಯಾವುದು ಚಲೋ ದಿನ ಐತೆ ನೋಡ್ರಿ, ನೀವಾರ ಫೋನ್ ಮಾಡಿರಿ. ಆಯ್ತು ರೀ, ಆಯ್ತು ನೀವು ಹೆಂಗಂತೀರಿ ಹಂಗಾರಿ, ನಮಗಂತೂ ಏನೂ ಗೊತ್ತಾಗಂಗಿಲ್ಲ. ನಾವು ಬರೀ ಕೆಲಸ ಕೆಲಸ ಅಂತ ಕೆಲಸನಾಗ ಬಿಸಿ ಇರ್ತೀನಿ, ಹಾಗೆ ನನಗೂ ಆಗಂಗಿಲ್ಲ. ನೀವು ಯಾವುದು ಫಿಕ್ಸ್ ಮಾಡ್ತೀರಿ ನೋಡಿ, ಅದಕ್ಕೆ ನಾವು ಒಪ್ಪಿಗೆ. ಇನ್ನೇನು ಬಂಗಾರದ ನಿಮಗೆ ಏಟ್ ಕೇಳ್ತೀರಿ ನೋಡ್ರಿ, ನಾ ಅಷ್ಟು ಕೊಡ್ತೀನಿ. ಒಂದು ಹತ್ತು ತೊಲಿ ಬಂಗಾರ ಕೊಡ್ತೀನಿ, ಹಾಂ, ಒಂದು ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ ರೀ ಇಷ್ಟ. ಹಾಂ, ಒಂದು ಕಾರ್ ಕೊಡ್ತೀನಿ ಮ ನನ್ನ ಹಳೆಯಾಗ. ಇಷ್ಟೆಲ್ಲ ಅಂದ್ರೂ ಒಂದು ಕಾರ್ ಅಂತೂ ಈಗ ಬುಕ್ ಮಾಡೀನಿ ರೀ ನಾನು. ಒಂದು ಅದು ಒಂದು ಹದಿನೈದು ಲಕ್ಷ ರೂಪಾಯಿದು ಕಾರ್ ಐತ್ರಿ, ಬುಕ್ ಮಾಡೀನಿ. ಆಕಿಗೆ ಒಂದು ಹತ್ತು ತೊಲಿ ಬಂಗಾರ ಎಲ್ಲ ಮಾಡಿ ಇಟ್ಬಿಟ್ಟಿನಿ ರೀ ನಾನು, ಏನೂ ಇದಿಲ್ಲ ಆಕಿಗೆ ಅಂತನೇ ಇಟ್ಬಿಟ್ಟಿನಿ. ಇದಿಷ್ಟ ಕೊಡ್ತೀನಿ ರೀ. ಮತ್ತು ಅವರು ತುಂಬ ಸರಳವಾಗಿ ಮದುವೆ ಮಾಡ್ಕೋಬೇಕನ್ನಕತ್ತಾರಲ್ಲ, ಹಾಗಾಗಿ ಅನಾಥಾಶ್ರಮಕ್ಕೆ ಏನೇನು ಕೊಡಬೇಕು ಅದನ್ನೆಲ್ಲ ನಾನು ಫೋನ್ ಮಾಡಿ ಹೇಳೀನಿ ರೀ. ಒಂದು ಬಟ್ಟೆ ಕಂಪ್ನಿಗೆ ಅವರೆಲ್ಲ ರೆಡಿ ಮಾಡ್ಯಾರ. ಅವು ಸೀರೆ, ಹುಡುಗರಿಗೆ ಬಟ್ಟೆ ಅವೆಲ್ಲನೂ ರೆಡಿ ಮಾಡ್ಯಾರ. ಆ ರುದ್ರಾಶ್ರಮಕ್ಕೂ ಸೀರೆ ಅದು ಎಲ್ಲ ಕೊಡಬೇಕು, ಮತ್ತು ಪಂಚಿ ಅವೆಲ್ಲ ಕೊಡ್ಬೇಕು ಅನ್ನೋದು ಆಸೆ ಐತೆ ಅವ್ರ ಅವರಿಗೆ. ನನ್ನ ಮಗಳೆಲ್ಲ ಫೋನ್ ಮಾಡಿ ಹೇಳಿಲ್ಲ, ಹಾಗಾಗಿ ನಾನು ಇಮಿಡಿಯೇಟಾಗಿ ಫೋನ್ ಮಾಡಿಲ್ಲ ಹೇಳ್ಬಿಟ್ಟೇನಿ. ಎಲ್ಲ ರೆಡಿ ಐತಿ, ಇನ್ನೇನು ನೀವು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಯವ್ವ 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 ಜೈ, ಹತ್ತು ತೊಲಿ ಬಂಗಾರ, ಎರಡು ಲಕ್ಷ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ ಕಾರ. ಯವ್ವ ಎಟ್ಟರ ಪುಣ್ಯ ಮಾಡ್ಯಾಳ ಏವ ನಮ್ಮ ಬಂಗಾರಕ್ಕ. ಹಾ, ಲಡ್ಡು ಬಂದು ಬಾಯಿ ಬಿತ್ತು ಆಕಿಗೆ. ಹ್ಮ್ ದೊಡ್ಡ ದೊಡ್ಡದ ಬೀಳ್ತೈತಿ ಬಿಡ. ಹಾ, ಆಕಿ ಅಂದ್ರು ಸಣ್ಣ ಸಸಿ ಏನು ತರ್ಲಿಲ್ಲ, ದಿಕ್ಕೇಡಿ ಹಂಗ ಬಂದು ಎಟ್ಟರ ಉರಿಯಾಕತೈತಿ. ಈಕಿ ನೋಡ ಏವ, ಇಟ್ಟು ಶ್ರೀಮಂತ ಇದನ್ನು ಎಷ್ಟು ಚಲೋ ಐತೆ ಏವ ಹುಡುಗಿ. ಅವ್ರವರ ಎಷ್ಟು ಚಲೋ ಅದಾಳ. ಶ್ರೀಮಂತ ಅನ್ನೋದು ಒಟ್ಟ ಸೊಕ್ಕನೇ ಇಲ್ಲ ನೋಡು. ಅದು ನೋಡು, ಮೂ ಮೂರು ದಿನ ಆತು ಬಂದು ಎಟ್ಟರ ದಿಮಾಕ್ ಮಾಡ್ತೈತಿ ಏನು. ಹಾ ನೋಡು, ಅದಕ್ಕೆ ತುಂಬಿದ ಕೂಡ ತುಳ್ಕಂಗಿಲ್ಲ ಅಂತಾರ. ಸುಳ್ಳಲ್ಲಿ ನೋಡ್ಲೆ ಜೈ.